ಆಗ ಸರ್, ಈ ಸಂದರ್ಭದಲ್ಲಿ ಕ್ಯಾಬಿನೆಟ್ ರಿಷಫಲ್ ಸೇರಿದಂತೆ ಸಾಕಷ್ಟು ವಿಚಾರಗಳು ಚರ್ಚೆ ನಡೀತಾ ಇತ್ತು ಸರ್, ಏನು ಬೆಳವಣಿಗೆ ಸರ್?
ಹಾಂ, ಡೆಲ್ಲಿಗೆ ಮುಖ್ಯಮಂತ್ರಿಗಳ ಜೊತೆ ಹೋಗ್ತಿರೋದು ಮೇಯ್ನಾಗೆ ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನ ಚರ್ಚೆ ಮಾಡೋಕೆ, ರೈತ ಸಮಸ್ಯೆ, ಆಮೇಲೆ ಇತರ ರಾಜ್ಯ ಸಮಸ್ಯೆಗಳನ್ನು ಸಂಬಂಧಪಟ್ಟವ್ರ ಜೊತೆಗೆ ಚರ್ಚೆ ಮಾಡಬೇಕು ಅಂತ ಇದ್ದಾರೆ. ಅದನ್ನು ಬಿಟ್ಟು ಉಳಿದದೆಲ್ಲ ಹೈಕಮಾಂಡ್ಗೆ, ಮುಖ್ಯಮಂತ್ರಿಗಳಿಗೆ ಬಿಟ್ಟಿರೋ ವಿಚಾರ.
ಸಿ ಎಂ ಅವರು Mallikarjun Kharge ಅವರನ್ನು ಭೇಟಿ ಮಾಡ್ತಾರೆ ಇವತ್ತು, ಇದೇ ಬ- ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ.
ಅಲ್ಲ, ಸಚಿವ ಸಂಪುಟ ಪುನರ್ರಚನೆ
ಅದೇ ಬಿಹಾರ್ ಎಲೆಕ್ಷನ್ ಆದಮೇಲೆ ಅವರು ಭೇಟಿಯಾಗಿಲ್ಲಲ್ಲ ಅಧ್ಯಕ್ಷರನ್ನ, ಸಹಜವಾಗಿ ಭೇಟಿ ಆಗ್ತಾರೆ ಅಧ್ಯಕ್ಷ ಎ ಸಿ ಸಿ.
ಸಚಿವ ಸಂಪುಟ ಪುನರ್ರಚನೆ ಆಗ್ತಾ ಇದೆ, ಅದಕ್ಕೆ ಒಪ್ಪಿಗೆ ಸಿಕ್ಕಿದೆ. ಈ ಎರಡೂವರೆ ವರ್ಷ ಅನ್ನೋ ಕಾರಣಕ್ಕಾಗಿ ಪುನರ್ರಚನೆ ಆಗಬೇಕು ಅಥವಾ ಸರ್ಕಾರಕ್ಕೆ ಒಂದು ಹೊಸ ಇಮೇಜ್ ತರಲಿಕ್ಕೆ ಆಗಬೇಕು, ಯಾವ ಕಾರಣಕ್ಕಾಗ್ತದೆ?
ಇದು ಏನೂ ಏನೂ ನಮ್ಗೆ ಗೊತ್ತಿಲ್ಲ, ಅದು ಎ I C ಸಿಗೆ ಮತ್ತು ಅಧ್ಯಕ್ಷರಿಗೆ ಗೊತ್ತಿರೋ ವಿಷಯ. ಅವರು ಕೂತ್ಕೊಂಡು ಏನು ಮಾಡಬೇಕು, ಏನು ಮಾಡಬಾರ್ದು, ಏನಾಗಬೇಕು, ಏನಾಗಬಾರ್ದು ಅವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಈಗ ಮೊನ್ನೆ ಕೂಡ ಸಿ ಎಂ ಜೊತೆಗೆ ಹೋಗಿದ್ರಲ್ಲ ಸರ್.
ಹಾಂ, ಸಿ ಎಮ್ ನಲ್ವತ್ತು ವರ್ಷದಿಂದ ಹೋಗೋದು ಬರೋದು ಇರೋದ್ರ ಜೊತೆಗೆ ಇದ್ದೇ ಇದ್ವಿ ನಾವು since forty years.
ಹಾಂ sir ಹಾಂ sir.
It's not a new thing.
ಹಾಂ, ಇವತ್ತಿನ ಭೇಟಿ ವಿಶೇಷ ಏನಿರುತ್ತೆ ಅನ್ನೋದು ಸರ್?
ಹಾಂ, ವಿಶೇಷ ಏನಿರೋದಿಲ್ಲ.
ಹಾಂ
ಎ I C C ಪ್ರೆಸಿಡೆಂಟ್ರು ಭೇಟಿ ಆಗಬೇಕಲ್ಲ ಹೋದಾಗ, ನಾವೆಲ್ಲ ಭೇಟಿ ಆಗ್ತೀವಿ ಹೋದಾಗ ಲೀಡ್ರ್ಗಳನ್ನ.
ಹಾಂ ಸರ್. ಹಾಂ
ಸೊ ಅದು ಇದರಲ್ಲಿ ಬಿಹಾರ್ ಎಲೆಕ್ಷನ್ ಆಯಿತು, ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು.
ಹಾಂ ಸರ್.
ಮತ್ತು ಬೇರೆ ಭೇಟಿಯಾದಾಗ ಸಹಜವಾಗಿ ರಾಜಕೀಯ, ಅಭಿವೃದ್ಧಿ, governance, everything they will discuss. Finally ಏನು ಮಾಡಬೇಕು ಅನ್ನೋದು ಹೈಕಮಾಂಡ್ಗೆ ಮತ್ತು ಮುಖ್ಯಮಂತ್ರಿಗಳು ಬಿಟ್ಟ ವಿಷಯ.
ಬಿಹಾರ್ ಚುನಾವಣೆ ಸೋಲು ರಾಜ್ಯ ಕಾಂಗ್ರೆಸ್ ಮುಂದೆ ಎಚ್ಚರಿಕೆ ಗಂಟೆನಾ ಸರ್, ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡಿರೋದಕ್ಕೆ ಅನ್ನೋಂಥದ್ದು?
ಎಲ್ರಿಗೂ ಎಚ್ಚರಿಕೆ ಗಂಟೆ. ಯಾಕೆಂದರೆ ಯಾರೂ ನಿರೀಕ್ಷೆ ಮಾಡದಿದ್ದ ರೀತಿ ಇನ್ನೂರ ನಲವತ್ತ್ಮೂರರಲ್ಲಿ ಇನ್ನೂರ ಎರಡು ಗೆದ್ದಿದ್ದಾರೆ ಅಂದರೆ ಈ ನಮಗೆ ಆಶ್ಚರ್ಯ.
ಎರಡು
ಏನು ಓಟು ಒತ್ತಟ್ಟಿಗೆ ಒಂದೇ ಕಡೆ ಹಾಕ್ಬಿಟ್ಟಿದಾರಲ್ಲ, ಇಲ್ಲ ಮಿಷಿನ್ಗಳು ಹಂಗೆ ಒತ್ಕೊಂಬಿಟ್ಟಿದೆಯೋ, ಇಲ್ಲ ಜನರೇ ಹಾಕಿದಾರೋ, ಇಲ್ಲ ಐವತ್ತು ಕಡೆ ಮೈನಾರಿಟಿ ಮೆಜಾರಿಟಿರೋ ಬೇಕಾದ್ರೆ ನಾಲ್ಕೈದು ಗೆದ್ದಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಈ ಥರ ಇದ್ದಾವೆ. I don't know, really astonishing. ಮತ್ತು ಓಟುದು ಪರಿಷ್ಕರಣೆ ಮಾಡುವಾಗ ಸುಮಾರು ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಓಟನ್ನ ಡಿಲೀಟ್ ಮಾಡಿದ್ದಾರೆ, ಹದಿನೆಂಟು ಲಕ್ಷ ಆ್ಯಡ್ ಮಾಡಿದ್ದಾರೆ ಎಲೆಕ್ಷನ್ ಟೈಮಲ್ಲಿ.
ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ಹತ್ತು ಸಾವಿರ ರೂಪಾಯಿನ ಎರಡು ಮೂರು ತಿಂಗಳು ಎಲೆಕ್ಷನ್ ಇದೆ ಅನ್ನುವಾಗ ನೇರವಾಗಿ ಮಹಿಳಾ ಮಾತ್ರ ಒಂದು ಕೋಟಿಗೆ ಹೆಚ್ಚು ಮಹಿಳೆ ಕೊಟ್ಟಿದ್ದಾರಲ್ಲ, ಅದು ಓಟನ್ನು ಬ್ರೈಬ್ ಮಾಡ್ದಂಗಲ್ವಾ ವೋಟರ್ಸ್ನ. Election Commission, I don't know how they allowed the government to take such decision, paying money of worth of ten thousand rupees.
ಹ್ಞೂ
ಬಿಹಾರದಲ್ಲಿ ಎರಡೇ ಕ್ಲಾಸ್ ಇರೋದು, ಪೂರ್ ಆ್ಯಂಡ್ the rich.
ಹ್ಞೂ
ಆ ಪೂರ್ ಪೀಪಲ್ಲು ದುಡ್ಡೇ ನೋಡಿರೋದಿಲ್ಲ.
ಹ್ಞೂ
ಎರಡು ಸಾವಿರ ಮೂರು ಸಾವಿರನ ಹತ್ತು ಸಾವಿರ ಒಮ್ಮೆಗೆ ಕೊಟ್ಬಿಟ್ರೆ ಅವ್ರಿಗೇನು ಅವರು ವೋಟರ್ನ ರೈಟ್ ಆಗಲಿ ಇನ್ನೊಂದಾಗಲಿ ಆ ಜಾಗೃತಿ ಆಗಲಿ, ಅದು ನನಗೆ ಆಶ್ಚರ್ಯ. ಮತ್ತು I don't know why Election Commission allowed this and why it is not saying anything. It is astonishing. ಈ ಥರ ಆದರೆ ನೆಕ್ಸ್ಟು ಎಲೆಕ್ಷನ್ ಹೆಂಗೆ ಫೇಸ್ ಮಾಡೋದು, ಡೆಮಾಕ್ರಸಿನ ಹೆಂಗೆ ಉಳಿಸೋದು?
Sir,
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.